ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ welcome to YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾತಾಡೋಣ, ಯಾವ ವಿಷಯ ತಗೊಂಡು ಬಂದಿದ್ದಾರಪ್ಪ ಇವರು, ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದಾರೆ, ಯಾವ ವಿಷಯ ತಗೊಂಡು ಬಂದಿದ್ದಾರೆ, ಏನು ತಿಳ್ಸೋಕೆ ಬಂದಿದ್ದಾರೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡ್ತಿರ್ಬೋದು. ನೀವು ಜಾಸ್ತಿ ಯೋಚನೆ ಮಾಡಬೇಡಿ, ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ನಾನು ಯಾವ ವಿಷಯ ತೊಗೊಂಡು ಬಂದಿದ್ದೀನಿ, ಏನು ವಿಷಯ ತಿಳ್ಸೋಕೆ ಬಂದಿದ್ದೀನಿ ಅನ್ನೋದನ್ನು ತುಂಬ ತುಂಬ ಸಿಂಪಲಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡು ತೊಗೊಂಡು ಬಂದಿರುವಂಥ ವಿಷಯ ವಿದ್ಯಾಲಕ್ಷ್ಮಿ ಎಜುಕೇಷನ್ ಲೋನ್. ಹೌದು ಫ್ರೆಂಡ್ಸ್, ಯಾರ್ಯಾರು ಓದ್ತಾ ಇದ್ದಾರೆ, ಯಾರ್ಯಾರು ತುಂಬ ಪ್ರತಿಭಾವಂತ ಮಕ್ಕಳು, ಓದೋಕ್ಕೆ ನಮ್ಮ ಹತ್ರ ದುಡ್ಡಿಲ್ವಲ್ಲಪ್ಪ, ಏನಪ್ಪ ಮಾಡೋದು, ನಾವು ಈ ವರ್ಷ ಬಿಟ್ಬಿಡ್ಬೇಕಲ್ಲ, ಮುಂದಿನ ವರ್ಷ ಕೊನೆ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಿರೋವಂಥ ವಿದ್ಯಾರ್ಥಿಗಳಿಗೆ ಒಂದು ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈ PM Vidyalakshmi education loan ಹಂಗಂದ್ರೆ ಏನಪ್ಪ ಇದು, ಯಾರ್ಯಾರಿಗೆ ಲೋನ್ ಕೊಡ್ತಾರಪ್ಪ, ಈ ರೀತಿ ಲೋನ್ ಕೊಟ್ಟರೆ ನಾವು ಎಷ್ಟು ಕಟ್ಟಬೇಕಪ್ಪ, ಏನೇನು ದಾಖಲಾತಿಗಳು ಕೊಡಬೇಕಪ್ಪ, ಯಾವ್ಯಾವ ರೀತಿ ಅರ್ಹತೆಗಳನ್ನು ಹೊಂದಿರಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಬನ್ನಿ ಫ್ರೆಂಡ್ಸ್, PM Vidyalakshmi ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕು, ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ PM Vidyalakshmi ಯೋಜನೆಗೆ ಯಾರ್ಯಾರು ಅರ್ಜಿ ಹಾಕ್ಬೋದಪ್ಪ, ಅವ್ರು ಏನೆಲ್ಲ ಅರ್ಹತೆಗಳನ್ನ ಹೊಂದಿರಬೇಕು, ಏನೆಲ್ಲ ದಾಖಲಾತಿಗಳು ಬೇಕು ಏನದನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಶೇರ್ ಮಾಡಿ ಮತ್ತು ಏನೂ ಗೊತ್ತಾಗಲಿಲ್ಲ ಅಂತಂದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ PM Vidyalakshmi ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಯಾರ್ಯಾರಿಗೆಲ್ಲ ಲೋನ್ ಕೊಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ PM Vidyalakshmi ಯೋಜನೆಗೆ ಇದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 7.5 ಅಂತಂದರೆ 7,50,000ದಿಂದ ಹಿಡಿದು 10 ಲಕ್ಷದವರೆಗೂ ಲೋನನ್ನು ಕೊಡ್ತಾರೆ. ಈ PM Vidyalakshmi ಯೋಜನೆಯಲ್ಲಿ ಯಾರ್ಯಾರು ಮೆರಿಟ್ ಸ್ಟೂಡೆಂಟ್ಗಳಿರ್ತಾರೆ ಅವ್ರಿಗೆ 7.5 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೂ ಸಾಲ ಸೌಲಭ್ಯವನ್ನು ಕೊಡ್ತಾರೆ ಫ್ರೆಂಡ್ಸ್. ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ ಮತ್ತು ಯಾವುದೇ ರೀತಿ ಇದಕ್ಕೆ ಆಧಾರ ಇರೋದಿಲ್ಲ, ಅಂತಂದರೆ ಇದಕ್ಕೆ ಯಾವುದೇ ರೀತಿ ಶ್ಯೂರಿಟಿ ಇರೋದಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್, ಈ ಯೋಜನೆಗಂತಲೇ ಈ PM ಸರ್ಕಾರ ಅಂತಂದರೆ ಈ ಕೇಂದ್ರ ಸರ್ಕಾರ 3,600 ಕೋಟಿ ರೂವನ್ನು ಮೀಸಲಾಗಿರಿಸಿದೆ. ಈ PM Vidyalakshmi ಯೋಜನೆಗೆ ಮಕ್ಕಳ ಪ್ರತಿಭಾವಂತ ಮಕ್ಕಳು ಇವ್ರ ಎಜುಕೇಷನ್ಗೆ ಲೋನ್ ಕೊಡೋದಕ್ಕೆ ಅಂತಲೇ 3,600 ಕೋಟಿ ರೂನ ಮೀಸಲಾಗಿರಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ದಯಮಾಡಿ ಕೇಳಿಸ್ಕೊಳ್ಳಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದಕ್ಕೆ ಎಷ್ಟೆಷ್ಟಪ್ಪ ಅಂತಂದರೆ 7,50,000ದಿಂದ ಹಿಡಿದು 10 ಲಕ್ಷದವರೆಗೂ ಲೋನ್ ಸಿಗುತ್ತೆ ಫ್ರೆಂಡ್ಸ್. ನೀವು ಯಾವುದೇ ರೀತಿ ಆಧಾರ ಕೊಡಬೇಕಾಗಿಲ್ಲ, ಯಾವುದೇ ರೀತಿ ಬಡ್ಡಿಯನ್ನು ನೀವು ಇದಕ್ಕೆ ಕಟ್ಟಬೇಕಾಗಿಲ್ಲ. ಯೋಜನೆಗೆ ಅಂತಲೇ 3,600 ಕೋಟಿ ರೂನ ಈ ಕೇಂದ್ರ ಸರ್ಕಾರ ಮೀಸಲಾಗಿರಿಸಿದೆ. ಇದಕ್ಕೆ ಅರ್ಜಿ ಹಾಕಬೇಕಾದ್ರೆ ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕಪ್ಪ, ಬನ್ನಿ ಫ್ರೆಂಡ್ಸ್ ನೋಡೋಣ. ಇದಕ್ಕೆ PM Vidyalakshmi ಯೋಜನೆಗೆ ನೀವು ಅರ್ಜಿ ಹಾಕಬೇಕು ಅಂತಂದರೆ ಫ್ರೆಂಡ್ಸ್, ವಾರ್ಷಿಕ ಆದಾಯ ಅಂತಂದರೆ ನಿಮ್ಮ ಕುಟುಂಬದ ಒಂದು ವಾರ್ಷಿಕ ಆದಾಯ ಏನಿರಬೇಕಪ್ಪ ಅಂತಂದರೆ 8 ಲಕ್ಷದವರೆಗೆ, 8 ಲಕ್ಷ ರೂಪಾಯಿಗಿಂತ ಕಡಿಮೆ ಆದಾಯ ಗಳಿಸುವ ಕುಟುಂಬದ ಸದಸ್ಯರ ಮಕ್ಕಳು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹತೆಯನ್ನು ಹೊಂದಿರ್ತಾರೆ. ಅಂತಂದರೆ ಅವರ ವಾರ್ಷಿಕ ಆದಾಯ ಅವರ ಕುಟುಂಬದವರೆಲ್ಲ ಸೇರಿ ಸಂಪಾದನೆ ಮಾಡಿದ್ರು ಒಂದು ವರ್ಷಕ್ಕೆ 8 ಲಕ್ಷ ದಾಟಬಾರ್ದು ಫ್ರೆಂಡ್. 8 ಲಕ್ಷ ಒಳಗಿದ್ರೆ ಅಂಥವರ ಮಕ್ಕಳು ಈ ಯೋಜನೆಗೆ ಅರ್ಜಿ ಹಾಕಲು ಅರ್ಹತೆಯನ್ನು ಹೊಂದಿರ್ತಾರೆ. ಇವರು ಸರ್ಕಾರದಿಂದ ಬೇರೆ ಯಾವುದೇ ಶಿಷ್ಯವೇತನವನ್ನು ಪಡೆದಿರಬಾರ್ದು ಫ್ರೆಂಡ್ಸ್. ಅಂತಂದರೆ ಇದಕ್ಕೆ ಅರ್ಜಿ ಹಾಕಿ PM Vidyalakshmi ಯೋಜನೆಗೆ ಅರ್ಜಿ ಹಾಕುವಂತಹ ಸ್ಟೂಡೆಂಟ್ಸ್ಗಳು ಸರ್ಕಾರದಿಂದ ಬೇರೆ ಯಾವುದೇ ಶಿಷ್ಯವೇತನವನ್ನು ಪಡೆಯುತ್ತಿರಬಾರದು. ಅಂದರೆ ಸ್ಕಾಲರ್ಶಿಪ್ಪನ್ನು ಬಿಟ್ಟು ಬೇರೆ ಯಾವುದೇ ಶಿಷ್ಯವೇತನವನ್ನು ಪಡೆಯುತ್ತಿರಬಾರದು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ ಇವರು 7.5 ಲಕ್ಷ, 7,50,000 ರೂವರೆಗಿನ ಸಾಲದ ಶೇಕಡ 75ಕ್ಕೆ ಕೇಂದ್ರ ಸರ್ಕಾರ, ಅಂತಂದರೆ ಇವರು ಪಡೆಯುವಂತಹ 7,50,000 ರೂಯಿಂದ 10 ಲಕ್ಷದವರೆಗಿನ ಸಾಲಕ್ಕೆ ಇಷ್ಟು ಸಾಲದಲ್ಲಿ ಶೇಕಡ 75ರಷ್ಟು ಸಾಲವನ್ನು ಕೇಂದ್ರ, 75ರಷ್ಟು% ಸಾಲಕ್ಕೆ ಕೇಂದ್ರ ಸರ್ಕಾರವೇ ಶ್ಯೂರಿಟಿಯನ್ನು ಕೊಡುತ್ತೆ ಫ್ರೆಂಡ್ಸ್. ಇದಕ್ಕೆ ಕೇಂದ್ರ ಸರ್ಕಾರವೇ ಅವ್ರಿಗೆ ಶ್ಯೂರಿಟಿ ಕೊಟ್ಟು ಖಾತರಿಪಡಿಸುತ್ತೆ, ನಾನೇ ಶ್ಯೂರಿಟಿ ಕೊಡ್ತೀನಿ ಅಂತ ಹೇಳಿ. ನೆಕ್ಸ್ಟ್ 8 ಲಕ್ಷ, ಈಗ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರೋಂಥ ಕುಟುಂಬ ಸದಸ್ಯರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಹಾಗಿದ್ರೆ 8 ಲಕ್ಷ ಮೇಲ್ಪಟ್ಟಂಥ, ಈಗ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಜಾಸ್ತಿ ಬಂತಪ್ಪ, ಅವ್ರೇನು ಅರ್ಜಿ ಹಾಕಂಗಿಲ್ವಾ? ಹೌದು, ಈಗ ಸ್ಟೂಡೆಂಟ್ಸ್ಗಳೆಲ್ಲ ಮೆರಿಟ್ ಸ್ಟೂಡೆಂಟ್ಸ್ಗಳು ಇರ್ತೀರ. ಇವ್ರು ಏನು ಮಾಡ್ತಾರಪ್ಪ ಅಂತಂದರೆ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆ, ನೀವು ಅರ್ಜಿ ಹಾಕೋದಕ್ಕೆ PM Vidyalakshmi ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಅರ್ಹತೆಯನ್ನು ಪಡಿತೀರ. ಸರಿಯಪ್ಪ, ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಜಾಸ್ತಿ ಆಯ್ತಪ್ಪ, ಇವರು PM Vidyalakshmi ಯೋಜನೆಗೆ ಅರ್ಜಿ ಹಾಕೋಕ್ಕೆ ಅರ್ಹರಾಗಿಲ್ವಾ? ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಅವ್ರು ಹೆಂಗಪ್ಪ ಅಂತಂದರೆ ಅವ್ರಿಗೆ ಶೇಕಡ 3% ರಿಯಾಯಿತಿ ಬಡ್ಡಿ ದರದಲ್ಲಿ ಅವರು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಅವರು ಕೇವಲ ಶೇಕಡ 3% ಬಡ್ಡಿಲಿ ಅವ್ರಿಗೆ ಲೋನನ್ನು ಕೊಡಲಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಈ ಯೋಜನೆಗೆ ಸಂಬಂಧಪಟ್ಟಂಥ ಸಂಪೂರ್ಣ ವಿವರ ಏನಿದೆ ಬನ್ನಿ ನೋಡೋಣ. ಈ ಪ್ರತಿಭಾವಂತ ವಿದ್ಯಾರ್ಥಿಗಳು ಏನಿರ್ತಾರಪ್ಪ ಅಂತಂದರೆ ಇವರು ಉನ್ನತ ಶಿಕ್ಷಣದಲ್ಲಿ ಇನ್ನು ಉನ್ನತ ಶಿಕ್ಷಣ ಇವರು ಅಂದರೆ ಅಧಿಕವಾದ ಶಿಕ್ಷಣವನ್ನು ಪಡೆಯೋದಕ್ಕೋಸ್ಕರ ಇವ್ರಿಗೆ ಹಣಕಾಸಿನ ನೆರವನ್ನು ನೀಡೋದಕ್ಕೋಸ್ಕರ ಈ ವಿದ್ಯಾಲಕ್ಷ್ಮಿ ಯೋಜನೆ ಈ ಲೋನ್ ಕೊಡೋದಕ್ಕೆ ಮುಂದಾಗಿದೆ. PM Vidyalakshmi ಯೋಜನೆ ಈ ಲೋನ್ ಕೊಡೋದಕ್ಕೆ ಮುಂದಾಗಿದೆ. ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯಲು ಹಣಕಾಸಿನ ನೆರವನ್ನು ನೀಡುತ್ತೆ.
ಗುಣಮಟ್ಟದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು ಪೂರ್ಣ ಪ್ರಮಾಣದ ಬೋಧನಾ ಶುಲ್ಕಗಳು ಹಾಗೂ ಇತರ ಶುಲ್ಕಗಳನ್ನು ಭರಿಸಲು ಖಾತರಿ ಮುಕ್ತ ಹಾಗೂ ಜಾಮೀನು ಮುಕ್ತ ಸಾಲ ಪಡೆಯಲು ಅರ್ಹರು. ಅಂತಂದರೆ ಗುಣಮಟ್ಟದ ಉನ್ನತ ಶಿಕ್ಷಣ ಸಂಸ್ಥೆ ಅಂದರೆ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಉನ್ನತ ಶಿಕ್ಷಣವನ್ನು ಅಂದರೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆಯಲು ವಿದ್ಯಾರ್ಥಿಗಳವ್ರಿಗೆ ಪೂರ್ಣ ಏನು ಫೀಸ್ ಇರುತ್ತೆ ಆ ಪೂರ್ಣ ಶುಲ್ಕ, ಪೂರ್ಣ ಪ್ರಮಾಣದ ಬೋಧನಾ ಶುಲ್ಕ ಅಂದರೆ ಎಜುಕೇಷನ್ ಫೀಸು ಹಾಗೂ ಇತರ ಶುಲ್ಕ, ಅದಲ್ಲದೆ ಎಜುಕೇಷನ್ ಫೀಸ್ ಅಲ್ಲದೆ ಅವ್ರದ್ದು ಯೂನಿಫಾರ್ಮ್ ಫೀಸ್ ಏನಿರುತ್ತೆ, ಅವ್ರದ್ದು ಮೆಟೀರಿಯಲ್ಸ್, ಅವ್ರದ್ದು ಡಾಕ್ಯುಮೆಂಟ್ಸು ಮೆಟೀರಿಯಲ್ಸ್ ಏನಾರು ಅದಕ್ಕೆ ಇದಕ್ಕೆ ಅಂತ ಇರೋಂಥ ಫೀಸ್ಗಳೆಲ್ಲ ಫೀಸ್ಗಳನ್ನು ಈ ಒಂದು PM Vidyalakshmi ಯೋಜನೆ ಆ ಶುಲ್ಕಗಳನ್ನು ಖಾತರಿ ಮುಕ್ತ ಹಾಗೂ ಜಾಮೀನು ಮುಕ್ತ, ಯಾವುದೇ ರೀತಿ ಜಾಮೀನು ತಗೊಳ್ಳದೇನೆ ಆ ಫೀಸ್ಗಳನ್ನು ಕಂಪ್ಲೀಟಾಗಿ ಇದೇ ಲೋನ್ ಕೊಡೋ ಮುಖಾಂತರ ಈ ಫೀಸ್ಗಳನ್ನು ಭರಿಸುವಂತಹ ಯೋಜನೆಯನ್ನು ಇದು ಹೊಂದಿರುತ್ತೆ ಫ್ರೆಂಡ್ಸ್. ಇದು ಯಾವುದೇ ರೀತಿ ಇದು ಏನಕ್ಕಪ್ಪ ಈ ರೀತಿ ಯೋಜನೆಯನ್ನು ವಿದ್ಯಾಲಕ್ಷ್ಮಿ ಯೋಜನೆ, PM Vidyalakshmi ಯೋಜನೆ ಏನಕ್ಕಪ್ಪ ಜಾರಿಗೆ ಬಂತು? ಈ ರೀತಿ ಫಸ್ಟೆಲ್ಲ ಇರಲಿಲ್ವಾ? ಇತ್ತು ಫ್ರೆಂಡ್ಸ್, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್, ರಾಷ್ಟ್ರೀಯ ಶೈಕ್ಷಣಿಕ ಸಂಸ್ಥೆಗಳ ರ್ಯಾಂಕಿಂಗ್ನ NIRF ಪಟ್ಟಿಯಲ್ಲಿರುವ ಅಗ್ರ 860 ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಾಲ ಒದಗಿಸುವ ಯೋಜನೆಗೆ 3,600 ಕೋಟಿ ನೀಡಲು ಅನುಮೋದಿಸಲಾಗಿದೆ. ಅಂತಂದರೆ ರಾಷ್ಟ್ರೀಯ ಶೈಕ್ಷಣಿಕ ಸಂಸ್ಥೆಗಳ ರ್ಯಾಂಕಿಂಗ್ನ ಅಂದರೆ NIRF ಪಟ್ಟಿಯಲ್ಲಿರುವ, ಈ ಪಟ್ಟಿಯಲ್ಲಿ ಅಂದರೆ ರಾಷ್ಟ್ರೀಯ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರ್ಯಾಂಕಿಂಗ್ನ ಸಂಬಂಧಪಟ್ಟಂಥ NIRF ಪಟ್ಟಿಯಲ್ಲಿರುವ ಈ ಪಟ್ಟಿಯಲ್ಲಿರುವಂಥ ಅಗ್ರ 860 ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು, ಈ ಸಂಸ್ಥೆಗಳಲ್ಲಿ ಯಾರು 860 ಸಂಸ್ಥೆಗಳಲ್ಲಿ ಪ್ರವೇಶ ಪಡೀತಾರೆ ಈ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಾಲ ಒದಗಿಸುವ ಯೋಜನೆಗೆ, ಈ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸೌಲಭ್ಯವನ್ನು ಒದಗಿಸಬೇಕು ಅನ್ನೋ ಯೋಜನೆಗೆ 3,600 ಕೋಟಿ ಮೀಸಲಿಡಲು ಈ ಸರ್ಕಾರ ಅನುಮೋದನೆಯನ್ನು ನೀಡಿದೆ, ಅಂದರೆ ಒಪ್ಪಿಗೆಯನ್ನು ನೀಡಿದೆ. ಈ ಯೋಜನೆಯಿಂದ ಪ್ರತಿ ವರ್ಷ 22 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅನುಕೂಲತೆಯನ್ನು ಪಡೀತಿದ್ದಾರೆ. ಈ PM Vidyalakshmi ಯೋಜನೆಯಿಂದ ಪ್ರತಿ ವರ್ಷ 22 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅನುಕೂಲತೆಯನ್ನು ಪಡ್ಕೋತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಈ PM Vidyalakshmi ಯೋಜನೆಯನ್ನು ಏನಕ್ಕಪ್ಪ ಜಾರಿಗೆ ತಗೊಬಂದರು ಅಂತಂದರೆ ಈ ಪ್ರತಿಭಾವಂತ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಹತೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ತಮ್ಮ ಮನೆಯಲ್ಲಿರುವಂಥ ಬಡತನ ಆಗಿರ್ಬೋದು, ತಮ್ಮ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಅಥವಾ ತನ್ನ ತಂದೆಗೆ ಹುಷಾರು ತಪ್ಪೋದು, ತನ್ನ ತಾಯಿಗೆ ಇವರು ಓದುವಂಥ ಸಂದರ್ಭದಲ್ಲಿ ಅವರ ತಂದೆಗೆ ಹುಷಾರು ತಪ್ಪೋದು, ತಾಯಿಗೆ ಹುಷಾರು ತಪ್ಪೋದು, ಇವ್ರನ್ನ ಓದಿಸ್ತಿರುವಂತಹ ತಂದೆ ತಾಯಿಗಳಿಗೆ ಓದ್ಸೋಕೆ ಆಗದೇ ಇರ್ಬೋದು. ಹಾಗಾಗಿ ತುಂಬ ಚೆನ್ನಾಗಿ ಓದುವಂಥ ಪ್ರತಿಭಾವಂತ ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಮೊಟಕುಗೊಳಿಸ್ಕೋಬೋದು. ಅದಲ್ಲದೆ ಅವ್ರ ಮನೇಲಿರುವಂಥ ಬಡತನದಿಂದ ಇವರು ಮುಂದೆ ಓದೋಕ್ಕೆ ಸಾಧ್ಯವಾಗದೇ ಇರ್ಬೋದು. ಈ ಹಲವಾರು ಕಾರಣಗಳಿಂದ ತುಂಬ ತುಂಬ ಒಳ್ಳೊಳ್ಳೆ ಪ್ರತಿಭೆಗಳು ಈಗ ಕೆಲವು ಅವ್ರದ್ದೇ ಆದಂಥ ಪರ್ಸ್ನಲ್ ಸಮಸ್ಯೆಗಳಿಂದಾಗಿ ಕಣ್ಮರೆಯಾಗ್ತಾ ಹೋಗ್ತಿರ್ತವೆ ಈ ಪ್ರತಿಭಾವಂತ ಸಮಸ್ಯೆಗಳು. ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಇನ್ನೊಬ್ಬರಿಗೆ ಬಾಯ್ಬಿಟ್ಟು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋಕ್ಕೂ ಆಗದೇ ಯಾವುದೇ ರೀತಿ ತನ್ನ ಅದು ಯಾವುದೇ ಸಮಸ್ಯೆ ಆಗಿರ್ಬೋದು, ಪರ್ಸ್ನಲ್ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ಹಣಕಾಸಿನ ಯಾವುದೇ ಆಗ್ಬೋದು, ಹೇಳ್ಕೊಳಕ್ಕಾಗ್ದೇ ಅವರ ಪ್ರತಿಭೆಯಲ್ಲಿ ನಾಶ ಪಡ್ಕೋತಿರೋ ಉದ್ದೇಶದಿಂದ ಅವ್ರು ನಾಶ ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ PM Vidyalakshmi ಯೋಜನೆಯನ್ನು ಇವರು ಜಾರಿಗೆ ತಗೊಬಂದಿದ್ದಾರೆ. ಬನ್ನಿ ಫ್ರೆಂಡ್ಸ್, ಈ ಯೋಜನೆಯಲ್ಲಿ 7,50,000ವರೆಗಿನ ಸಾಲದ ಮೊತ್ತಕ್ಕೆ ಕೇಂದ್ರ ಸರ್ಕಾರವೇ 75% ಶ್ಯೂರಿಟಿಯನ್ನು ಈ ಸಾಲಕ್ಕೆ ಶ್ಯೂರಿಟಿಯನ್ನು ಖಾತರಿಯನ್ನು ನೀಡುತ್ತೆ. ಇದಕ್ಕೆ 75% ಸಾಲ ಖಾತರಿ ಈ ಕೇಂದ್ರ ಸರ್ಕಾರವೇ ನೀಡಲಿದೆ. ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷದವರೆಗೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಈ ಯೋಜನೆಯು 10 ಲಕ್ಷದವರೆಗಿನ ಸಾಲವನ್ನು ಕೊಡೋದಾಗಿ ನಿಗದಿಪಡಿಸಿ ಅವರಿಗೆ ಶೇಕಡ 3% ಬಡ್ಡಿ ರಿಯಾಯಿತಿ ದರದಲ್ಲಿ ಒದಗಿಸಲಿದೆ. ಅಂತಂದರೆ ಇವರಿಗೆ ಒಂದು ವರ್ಷಕ್ಕೆ ಆದಾಯ, ಇವರ ಕುಟುಂಬದ ಒಂದು ವರ್ಷಕ್ಕೆ ಆದಾಯ 8 ಲಕ್ಷ ಬರ್ತಿರುತ್ತೆ, 8 ಲಕ್ಷಕ್ಕಿಂತ ಜಾಸ್ತಿ ಬರ್ತಿರುತ್ತೆ. ಇವ್ರಿಗೆ ಏನು ಮಾಡೋದಪ್ಪ, ಇವರು ಲೋನ್ ಕೊಡೋಗಿಲ್ವ? ಇವ್ರಿಗೂ ಲೋನ್ ಕೊಡೋದು, ಆದರೆ ಇವ್ರಿಗೆ 8 ಲಕ್ಷದಿಂದ 10 ಲಕ್ಷದವರೆಗೂ ಲೋನ್ ಕೊಡ್ಬೋದು. ಆದರೆ ಇವ್ರಿಗೆ ಬಡ್ಡಿ ಸಮೇತ, ಇವ್ರಿಗೆ 3% ಬಡ್ಡಿ ಸಮೇತದಲ್ಲಿ ಇವ್ರಿಗೆ ಲೋನ್ ಕೊಡ್ಬೋದು ಅಂತ ಇವ್ರಿಗೂ ಲೋನ್ ಕೊಟ್ಬಿಟ್ಟು ಇವ್ರನ್ನ 3% ರೀತಿ ಬಡ್ಡಿ ದರದಲ್ಲಿ ಲೋನ್ನ ಕಟ್ಟಿಸ್ಕೋಬೋದು ಅಂತ ಈ PM Vidyalakshmi ಯೋಜನೆ ಇವ್ರಿಗೂ ಸುಧಾ ಲೋನ್ ಕೊಡೋದಾಗಿ 3% ರಿಯಾಯಿತಿ ಬಡ್ಡಿ ದರದಲ್ಲಿ ಲೋನ್ ಕೊಡಬೇಕು ಅಂತ ಹೇಳಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ PM Vidyalakshmi ಯೋಜನೆಯನ್ನು ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ಳಿ, ಯಾವುದೇ ರೀತಿ ದುರುಪಯೋಗನ ಪಡಿಸ್ಕೋಬೇಡಿ ಫ್ರೆಂಡ್ಸ್. ಇದು ನಿಮ್ಮ ಎಜುಕೇಷನ್ಗೆ ಉಪಯೋಗ ಆಗಬೇಕು, ಉಪಯುಕ್ತ ಆಗಬೇಕು. ನೀವು ಯಾವುದೇ ರೀತಿ ಎಜುಕೇಷನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ನಿಮ್ಮ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ನೀವು ಬೇರೆ ಬೇರೆ ಕೆಲಸಕ್ಕಾಗಿ ತೊಡಗಬಾರ್ದು ಫ್ರೆಂಡ್ಸ್. ನೀವು ಓದ್ತು ಅಂತಂದರೆ ನೀವು ವಿದ್ಯಾಭ್ಯಾಸ ಒಂದು, ನೀವು ವಿದ್ಯೆ ಒಂದು, ಯಾರು ಕದಿಯೋಕ್ಕಾಗದಿರೋಂಥ ಯಾವುದೇ ಒಂದು ಸಂಪತ್ತು ಅಂತಂದರೆ ಅದು ವಿದ್ಯೆ ಫ್ರೆಂಡ್ಸ್. ನೀವು ವಿದ್ಯೆ ಒಂದು ಕಲಿತು ಅಂತಂದರೆ ನಿಮ್ಮ ಅನ್ನ, ನೀವು ತಿನ್ನುವಂಥ ಅನ್ನ ನಿಮ್ಮ ಕೈಯಲ್ಲೇ, ನಿಮ್ಮ ಅಂಗೈಯಲ್ಲೇ ಇರುತ್ತೆ ಫ್ರೆಂಡ್ಸ್. ದಯಮಾಡಿ ಯಾರು ಯಾವುದೇ ರೀತಿ ನಿಮ್ಮ ಪರ್ಸ್ನಲ್ ಸಮಸ್ಯೆಗಳಿಗೆ ಹೋಗೊಟ್ಟು ನಿಮ್ಮ ವಿದ್ಯೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸ್ಕೋಬೇಡಿ ಫ್ರೆಂಡ್ಸ್. ಏನೇ ಕಷ್ಟ ಇರಲಿ ದಯಮಾಡಿ ಸ್ವಲ್ಪ ಮನಸ್ಸಲ್ಲಿ ಆ ಕಷ್ಟಗಳನ್ನ ಅದಿಮಿಟ್ಕೊಂಡು ಸ್ವಲ್ಪ ಸಹಿಸ್ಕೊಳ್ಳಿ. 12 ವರ್ಷ ವನವಾಸನೆ ಸಹಿಸಿದಂಥ ರಾಮ ಸೀತೆ ಮುಂದೆ ಅವರು ಪಟ್ಟವನ್ನು ಇದಾಗಲಿಲ್ವ ಫ್ರೆಂಡ್ಸ್? ಪ್ರತಿಯೊಂದು ಎಲ್ಲರೂ ಅವ್ರಿಗೆ ಅವ್ರದ್ದೇ ಆದಂಥ ಸಮಸ್ಯೆಗಳಿರುತ್ತೆ, ದಯವಿಟ್ಟು ಅದನ್ನು ಇದು ಅನುಭವಿಸ್ತಾ ಎಜುಕೇಷನ್ನ ಮುಂದುವರಿಸಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಪ್ರತಿ ವರ್ಷ ಈ ಯೋಜನೆ ಏನು ಮಾಡುತ್ತಪ್ಪ ಅಂತಂದರೆ ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿಗಳಿಗೆ ಬಡ್ಡಿ ರಿಯಾಯಿತಿಯನ್ನು ನೀಡಲಾಗುತ್ತೆ. ಈ ಯೋಜನೆಯ ಇದರಲ್ಲಿ ಏನಪ್ಪ ಇದ್ರದ್ದಾದಂಥ ಕೆಲವು ಅನುಕೂಲಗಳೇನಪ್ಪ ಅಂತಂದರೆ ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿಗಳಿಗೆ ಬಡ್ಡಿಯಲ್ಲಿ ರಿಯಾಯಿತಿಯನ್ನು ಈ ವಿದ್ಯಾಲಕ್ಷ್ಮಿ ಯೋಜನೆ ನೀಡಲಾಗುತ್ತೆ. ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿಗಳಿಗೆ ಬಡ್ಡಿಲಿ ರಿಯಾಯಿತಿಯನ್ನು ನೀಡಲಾಗುತ್ತೆ ಫ್ರೆಂಡ್ಸ್. ಸರ್ಕಾರಿ ಸಂಸ್ಥೆಗಳನ್ನು ತಾಂತ್ರಿಕ ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಸರ್ಕಾರಿ ಸಂಸ್ಥೆ ಅಂತಂದರೆ ಫ್ರೆಂಡ್ಸ್, ಈ ಸರ್ಕಾರಿ ಸಂಸ್ಥೆಗಳಾದಂತಹ ITI ಕಾಲೇಜ್ಗಳಾಗಿರ್ಬೋದು, ವೃತ್ತಿಪರ ಕೋರ್ಸ್ಗಳು ಅಂತಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸ್ ಅಂತಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸ್ JOC ಅಂತಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸ್, ಜಾಬ್ಗೋಸ್ಕರ ಟ್ರೈನಿಂಗ್ ಪಡ್ಕೋತೀರಾ ಅಂತವ್ರಾಗಿರ್ಬೋದು, ITI ಮಾಡ್ತೀರಾ ಅಂತವ್ರಾಗಿರ್ಬೋದು. ಇಂಥ ಕೋರ್ಸ್ಗಳನ್ನ ಆಯ್ಕೆ ಮಾಡಿಕೊಂಡು ನಮಗೆ ಮುಂದಕ್ಕೆ ಓದೋಕ್ಕಾಗಲ್ಲ ಕಣಪ್ಪ, ಈ ಕೋರ್ಸ್ಗಳು ಮಾಡ್ಕೊಂಡು ನಾವು ಯಾವ್ದಾದ್ರು ಜಾಬಿಗೆ ಸೇರ್ಕೊಳ್ಳೋಣ, ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೊಳ್ಳೋಣ, ಯಾವ್ದಾದ್ರು ಫ್ಯಾಕ್ಟ್ರಿಗೆ ಸೇರ್ಕೊಳ್ಳೋಣ, ಇನ್ಯಾರು ಸೇರ್ಕೊಂಡು ನಾವು ಇದನ್ನು ಮುಗಿಸ್ಕೊಂಡು ITI ಮುಗಿಸ್ತು ಅಂದರೆ ಯಾವ್ದಾದ್ರು ಫ್ಯಾಕ್ಟ್ರಿಗೆ ಸೇರ್ಕೋಬೋದು, ನಾವು ಒಂದು ಅನ್ನ ತಿನ್ಬೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತೀರಾ. ಈ ಜಾಬ್ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಅಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಸಂಸ್ಥೆಗಳನ್ನು ಮತ್ತು ತಾಂತ್ರಿಕ ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಂಡಿರುವ ವಿದ್ಯಾರ್ಥಿಗಳಿಗೆ ಇದು ಫಸ್ಟು ಪ್ರಿಫರೆನ್ಸ್, ಅಂದರೆ ಮೊದಲ ಆದ್ಯತೆಯನ್ನು PM Vidyalakshmi ಯೋಜನೆ ನೀಡುತ್ತೆ. ಯಾರೂ ನನಗೆ ಮುಂದೆ ಓದೋಕ್ಕಾಗಲ್ಲ, ಈ ಕೋರ್ಸ್ಗಳು ಮಾಡ್ಕೊಂಡು ನಾವು ಕೆಲಸಕ್ಕೆ ಸೇರ್ಕೊಳ್ಳೋಣ ಅಂತ ಅಂದ್ಕೊಂಡು ಯಾರು ಈ ಸಂಸ್ಥೆಗಳನ್ನ ಆಯ್ಕೆ ಮಾಡ್ಕೊಂಡು ITI college ಆಗಿರ್ಬೋದು, ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಾಗಿರ್ಬೋದು ಆಯ್ಕೆ ಮಾಡ್ಕೊಂಡು ಓದ್ತಿರ್ತಾರೆ, ಇವರಿಗೆ ಮೊದಲ ಆದ್ಯತೆಯನ್ನು ಅಂದರೆ ಫಸ್ಟ್ ಪ್ರಿಫರೆನ್ಸ್ ಈ PM Vidyalakshmi ಯೋಜನೆ ಇವ್ರಿಗೆ ನೀಡುತ್ತೆ ಫ್ರೆಂಡ್ಸ್. ಈ PM Vidyalakshmi ಯೋಜನೆಯಿಂದ ಏನೆಲ್ಲ ಅನುಕೂಲಗಳಿದೆ, ಈ ಅನುಕೂಲಗಳನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕು. ಯಾರು ದುರುಪಯೋಗವನ್ನು ಮಾತ್ರ ಪಡಿಸ್ಕೋಬೇಡಿ. ಯಾಕೆಂತಂದರೆ ಇದು ನಿಮಗೆ ಸಿಕ್ಕಿರುವಂಥ ಒಂದು ಗೋಲ್ಡನ್ ಆಪರ್ಚುನಿಟಿ ಫ್ರೆಂಡ್ಸ್. ಇದನ್ನು ಎಲ್ಲರ ಎಜುಕೇಷನ್ ಸಮಯದಲ್ಲೂ ಈ ರೀತಿ ಸ್ಕೀಮ್ಗಳು ಇರಲಿಲ್ಲ ಫ್ರೆಂಡ್ಸ್. ಒಬ್ಬರು ಹೋಗಿ ಒಂದು ಎಜುಕೇಷನ್ ಲೋನ್ನ ಪಡ್ಕೋಬೇಕು ಅಂತಂದರೆ ಫ್ರೆಂಡ್ಸ್, ಅದಕ್ಕೆ ನೂರಾರು ದಾಖಲೆಗಳನ್ನು ಶ್ಯೂರಿಟಿಯಾಗಿ ಕೊಡಬೇಕಾಗಿತ್ತು, ನೂರಾರು ಷರತ್ತುಗಳು, ನೂರಾರು ಡಾಕ್ಯುಮೆಂಟ್ಸ್, ಪೇಪರ್ಗಳು ಎಲ್ಲಕ್ಕೂ ಸಹಿ ಮಾಡಿ ಅವರು ಒಂದು ಎಜುಕೇಷನ್ ಲೋನ್ ಪಡ್ಕೋಬೇಕು ಅಂತಂದರೆ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತಿತ್ತು ಫ್ರೆಂಡ್ಸ್. ಹಾಗಾಗಿ ಇದು ನಿಮ್ಗೆ ಸಿಕ್ಕಿರುವಂಥ ಒಂದು ಗೋಲ್ಡನ್ ಆಪರ್ಚುನಿಟಿ. ಅದರಿಂದ ನೀವು ಇದನ್ನು ಪಡ್ಕೋಬೇಕು, ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ನೀವು ಈ PM Vidyalakshmi ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಮೊದಲು ನೀವು ರಿಜಿಸ್ಟರ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ರಿಜಿಸ್ಟರ್ ಮಾಡ್ಕೋಬೇಕು ಅಂತಂದರೆ www.vidyalakshmi.co.in ಇದರಲ್ಲಿ ಈ ಲಾಗಿನಲ್ಲಿ ಹೋಗಿ ನೀವು ಲಾಗಿನ್ ಮಾಡ್ಕೊಂಡ್ರೆ ಫ್ರೆಂಡ್ಸ್, ನೀವು ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕು. ನಂತರ ರಿಜಿಸ್ಟರ್ ಆದ ನಂತರ ನೀವು 3 ಸ್ಟೆಪ್ಪಲ್ಲಿ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ ಫ್ರೆಂಡ್ಸ್. 3 ಸ್ಟೆಪ್ ಅಂತಂದರೆ ಮೊದಲು ರಿಜಿಸ್ಟರ್ ಮಾಡ್ಕೋಬೇಕು, next fill up single form ಅಂತಂದರೆ ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲನೂ ಫಿಲ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಿ ಮಲ್ಟಿಪೇ ಅದು ಏನಾಯ್ತು ಅದು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಫಿಲ್ ಮಾಡಬೇಕು ಫ್ರೆಂಡ್ಸ್.